siddapura ತಾಲೂಕಿನ ಐಗೋಡಿನ ವಡ್ಗೇರಿಯ ಮಡಿವಾಳ ಮಾಚಿದೇವ ಸಭಾಭವನದಲ್ಲಿ ಅರಣ್ಯ ಇಲಾಖೆ siddapura ಗ್ರಾಮ ಅರಣ್ಯ ಸಮಿತಿ ಐಗೋಡ್ ಹಾಗೂ ಆಧಾರ್ ಶಿಕ್ಷಣ ಸ್ವ ಉದ್ಯೋಗ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ ನಡೆಯುತ್ತಿರುವ ಇಲಾಖೆಯ ಗ್ರೀನ್ ಇಂಡಿಯಾ ಮಿಷನ್ ಯೋಜನೆಯ ವಿವಿಧ ಘಟಕದಡಿಯ ಹೊಲಿಗೆ ತರಬೇತಿ ಶಿಬಿರದಲ್ಲಿ ವಲಯ ಅರಣ್ಯ ಅಧಿಕಾರಿ ಅಜಯ್ ಕುಮಾರ್ ಎಂಎಸ್ ಕಿಟ್ಗಳನ್ನು ವಿತರಣೆ ಮಾಡಿದರು. ಬಳಿಕ ಮಾತನಾಡಿದ ಅವರು, ಅತ್ಯಂತ ಕಡಿಮೆ ಬಂಡವಾಳದಿಂದ ಮಾಡುವ ಉದ್ಯೋಗಗಳಲ್ಲಿ ಹೊಲಿಗೆಯೂ ಒಂದಾಗಿದೆ. ಆದರೆ ಇದಕ್ಕೆ ಶ್ರದ್ಧೆ ಮತ್ತು ಆಸಕ್ತಿ ಮುಖ್ಯ. ಸ್ವ ಉದ್ಯೋಗಗಳು ಜೀವನಕ್ಕೆ ಆಧಾರವಾಗುವುದರ ಜೊತೆಗೆ ಇದರಿಂದ ಅರಣ್ಯದ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಬಹುದು. ಸ್ವ ಉದ್ಯೋಗವು ಮಹಿಳೆಯರು ಆರ್ಥಿಕ ಸ್ವಾವಲಂಬನೆ ಸಾಧಿಸುವಲ್ಲಿ ಸಹಕಾರಿಯಾಗುತ್ತದೆ. ಮಹಿಳೆಯರು ಈ ತರಬೇತಿಯ ಸಂಪೂರ್ಣ ಪ್ರಯೋಜನವನ್ನು ಪಡೆದುಕೊಂಡು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದುವಂತೆ ಕರೆ ನೀಡಿದರು.
ಇಬ್ಬರು ಕೂಡ ಬದಲಾದ್ರೆ ಬದಲಾವಣೆ ಆಗುತ್ತೆ. ಬದಲಾವಣೆ ಯಾವಾಗ ಆಗುತ್ತೆ ಅಂದ್ರೆ ನನ್ನಿಂದ ಸ್ಟಾರ್ಟ್ ಆದ್ರೆ ಬದಲಾವಣೆ. ಬೇರೆಯವ್ರು ಏನಾರ ಮಾಡ್ಕೊಳ್ಳಿ, ನಾನು ಬದಲಾಗ್ಬೇಕಷ್ಟೆ. ಅದು ಆವಾಗ ಎಲ್ಲರೂ ಹಂಗೆ ಅನ್ಕೊಂಡ್ಬಿಟ್ರೆ ಬದಲಾಗುತ್ತೆ. ಇದು ತೆನಾಲಿ ರಾಮನ್ ಒಂದು ಕತೆ ಕೇಳಿರ್ತೀರಲ್ಲ, ಬೆಳಿಗ್ಗೆ ಬಂದು ಎಲ್ಲರೂ ಒಂದು ಅಲ್ಲಿ ಎಲ್ಲರೂ ಪ್ರತಿಯೊಬ್ಬರು ನಾವು ಅದನ್ನ ನಾನೊಬ್ಬನೇ ಮಾಡಿ.
ಆಧಾರ್ ಸಂಸ್ಥೆಯ ಅಧ್ಯಕ್ಷ ನಾಗರಾಜ್ ನಾಯ್ಕ್ ಮಾಳ್ಕೋಡ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಉಪವಲಯ ಅರಣ್ಯಾಧಿಕಾರಿ ಮಂಜುನಾಥ್ ಎನ್ ಚಿನ್ನಣ್ಣನವರು ಉಪಸ್ಥಿತರಿದ್ದರು. ಶಿಬಿರಾರ್ಥಿಗಳು ಧ್ಯೇಯ ಗೀತೆ ಮತ್ತು ಪರಿಸರ ಗೀತೆ ಹಾಡಿದರು. ಆಧಾರ್ ಸಂಸ್ಥೆಯ ಸಂಯೋಜಕ ಸುರೇಶ್ ಮಡಿವಾಳ್ ಸ್ವಾಗತಿಸಿದರು. ಹೊಲಿಗೆ ತರಬೇತಿ ಶಿಕ್ಷಕಿ ಜ್ಯೋತಿ ವಿನಯ ನಾಯ್ಕ್ ನಿರೂಪಿಸಿದರು. ಗಸ್ತು ಅರಣ್ಯ ಪಾಲಕ ಆನಂದ್ ಶೇಟ್ ವಂದಿಸಿದರು. ರಮೇಶ್ ಹಾರ್ಸಿಮನೆ, Nudisiri news, siddapura.